ಹಾಯ್, ಹೊಸ ಆಂಡ್ರಾಯ್ಡ್ ಫೋನ್ ತೆಗೋಬೇಕಾ? ಯಾವ ಫೋನ್ ತೆಗಿಬೇಕು ಅನ್ನುವಂತಹ ಕನ್ಫ್ಯೂಸ್ ಆಗ್ತಾ ಇದೆಯಾ? ಚಿಂತೆ ಬಿಡಿ. ಫೋನ್ ಖರೀದಿಸುವಾಗ ಗಮನಿಸಬೇಕಾದಂತಹ ಐದು ಅಂಶಗಳನ್ನು ನಾನು ಹೇಳ್ತೀನಿ, ಮಿಸ್ ಮಾಡಬೇಡಿ. ಮೊದಲನೆಯದು ಬಜೆಟ್ ಮತ್ತು ಉದ್ದೇಶ. ಅಂದರೆ ಎಷ್ಟು ಬಜೆಟ್ ಎಂಬುದನ್ನು ಮೊದಲೇ ನಿರ್ಧರಿಸಿ. ಯಾವ ಉದ್ದೇಶಕ್ಕಾಗಿ ಫೋನ್ ಖರೀದಿ ಮಾಡ್ತೀರಿ ಅನ್ನುವಂಥದ್ದನ್ನು ಖಚಿತಪಡಿಸಿ. ಅಂದರೆ ಗೇಮ್ ಆಡ್ಲಿಕ್ಕೋ, ಫೋಟೋ ತೆಗಿಲಿಕ್ಕೋ, ಸಾಮಾನ್ಯ ಉದ್ದೇಶಕ್ಕೋ ಎಂಬುದು. ಇದಕ್ಕೆ ತಕ್ಕಂತೆ ಫೋನ್ ಆಯ್ಕೆ ಮಾಡಿ. ಎರಡನೆಯದು ಪ್ರೊಸೆಸರ್ ಮತ್ತು RAM. ಫೋನ್ ವೇಗವಾಗಿ ಕೆಲಸ ಮಾಡಬೇಕು ಅಂತ ಇದ್ದರೆ ಉತ್ತಮ ಪ್ರೊಸೆಸರ್ ಹಾಗೂ ಕನಿಷ್ಠ ಆರು ಜಿ ಬಿ RAM ಆದರೂ ಇರಲೇಬೇಕು. ಮಲ್ಟಿ ಟಾಸ್ಕಿಂಗ್ ಹಾಗೂ ಗೇಮಿಂಗ್ಗೆ ಇದು ಮುಖ್ಯ. ಮೂರನೆಯದು ಕ್ಯಾಮರಾ. ಉತ್ತಮ ಗುಣಮಟ್ಟದ ಫೋಟೋ ಹಾಗೂ ವಿಡಿಯೋಗಳನ್ನು ತೆಗೆಯಬೇಕೆಂದಿದ್ದರೆ ಹೆಚ್ಚಿನ ಮೆಗಾಪಿಕ್ಸೆಲ್, ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್, ವಿವಿಧ ಲೆನ್ಸ್ಗಳಿರುವ ಫೋನ್ ಉತ್ತಮ. ಜೊತೆಗೆ ಕ್ಯಾಮರಾ ಸೆನ್ಸರ್ಗಳು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ. ಇದಕ್ಕಾಗಿ ರಿವ್ಯೂಗಳನ್ನು ಓದುವುದು ಉತ್ತಮ. ನಾಲ್ಕನೆಯದು ಬ್ಯಾಟ್ರಿ. ದಿನವಿಡೀ ಚಾರ್ಜ್ ಬೇಕಿದ್ದರೆ ಕನಿಷ್ಠ ಐದು ಸಾವಿರ ಎಂ ಎಚ್ ಬ್ಯಾಟ್ರಿ ಇರುವಂತಹ ಫೋನನ್ನು ಆಯ್ಕೆ ಮಾಡಿ. ಫಾಸ್ಟ್ ಚಾರ್ಜಿಂಗ್ ಇದ್ದರೆ ಇನ್ನೂ ಉತ್ತಮ, ಬೇಗನೆ ಚಾರ್ಜ್ ಆಗುತ್ತದೆ. ಕೊನೆಯದಾಗಿ ಸಾಫ್ಟ್‌ವೇರ್. ಫೋನ್ ಇತ್ತೀಚಿನ ಆಂಡ್ರಾಯ್ಡ್ ವರ್ಷನ್ ಹೊಂದಿದೆಯೋ ಮತ್ತು ಭವಿಷ್ಯದಲ್ಲಿ ಅಪ್ಡೇಟ್ಗಳು ಸಿಗಲಿವೆಯೋ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇದು ಫೋನ್ನ ಭದ್ರತೆ ಹಾಗೂ ವೈಶಿಷ್ಟ್ಯಗಳಿಗೆ ತುಂಬಾ ಮುಖ್ಯ. ಈ ಅಂಶಗಳನ್ನು ಗಮನಿಸಿಕೊಂಡು ನಿಮ್ಮ ಅಗತ್ಯಕ್ಕೆ ತಕ್ಕದಾದಂತಹ ಬೆಸ್ಟ್ ಆಂಡ್ರಾಯ್ಡ್ ಫೋನನ್ನು ಆಯ್ಕೆ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.